Gauri Lankesh case. He has also served in intelligence. I welcome you, sir. I'm also honored to introduce Mr. Satyakumar sir, a social activist, passionate philanthropist, and a devoted temple custodian with unwavering dedication. He also extended a helping hand to countless individuals through charitable initiatives. His commitment to community
ಹೌದಲ್ವಾ? ನಾವು ಕೂಡ ಇಲ್ಲಿ ಈ ಸ್ಟೇಜ್ ಮೇಲೆ ಇವತ್ತು ಬಂದು ಮಾತಾಡ್ತಿದೀವಿ ಅಂದ್ರೆ there is a lot of struggle, lot of learning procedure. ಇವೆಲ್ಲ ಮಾಡಿದಕ್ಕೇನೆ ನಾವು ಇವತ್ತು ಈ ಸ್ಟೇಜ್ ಮೇಲೆ ಬಂದು ನಿಂತಿದ್ದೇವೆ, ಹೌದಲ್ವಾ? ಸೊ ಹಾಗಾಗಿ ನೀವು ಅಂತ ಹೇಳಿಲ್ಲ, ಹುಡುಗ ಅಂತ ಹೇಳಿಲ್ಲ, ಹಾಕೋದು, ಉಪ್ಪು ಹಾಕೋದು, ಈ ತರ ಎಲ್ಲ ಮಾಡ್ತಾರೆ ಕಾಲೇಜಲ್ಲಿ, ಎಸ್ಪೆಷಲಿ ಹಾಸ್ಟೆಲ್ಸ್ ಅಲ್ಲಿ. ಈ ತರ ಏನಾದ್ರು ನಿಮ್ಗೆ ಗೊತ್ತಿಲ್ಲ, ನೀವು ರ್ಯಾಗ್ ಮಾಡ್ತಾರಂತ ಹುಡುಗನಿಗೆ ಏನಾದ್ರು ಹಾರ್ಟ್ ಪ್ರಾಬ್ಲಮ್ ಇರ್ಬೋದು, ಹೆಲ್ತ್ ಇಶ್ಯೂಸ್ ಇರ್ಬೋದು, ಕಿಡ್ನಿ ಪ್ರಾಬ್ಲಮ್ ಇರ್ಬೋದು, ಅಥವಾ ಬೇರೆ ಏನೋ ಸೈಕಾಲಜಿಕಲ್ ಪ್ರಾಬ್ಲಮ್ ಇರ್ಬೋದು. ಆ ತರ ಏನಾದ್ರು ನೀವು ರ್ಯಾಗ್ ಮಾಡ್ಬೇಕಾದ್ರೆ ಅವ್ನು ಹಾರ್ಟ್ ಅಟ್ಯಾಕ್ ಆಗಿ ಸತ್ತ ಅನ್ಕೊಳ್ಳಿ, ಅದು ಕೂಡ ಪ್ರಾಬ್ಲಮ್ ನಿಮ್ಗೆ. ಅಥವಾ ಏನಾದ್ರೂ ಅವನಿಗೆ ನೀವೇನಾದ್ರೂ ಹೊಡೆದೇ ಸಣ್ಣ ಪುಟ್ಟ ಏಟಲ್ಲಿ ಹೊಡೆದು ಜಗಳ ಮಾಡದೆ ಗಲಾಟೆ ಆದಾಗ ಬಿದ್ದ ಅಂದ್ರೆ, ಈ ಡೈ ಸತ್ತೋದ ಅಂತಂದ್ರೆ you will booked under murder case. ಕೆಲವರಿಗೆ ಅದು ಅವಮಾನ ತಡ್ಕೊಳಕ್ಕಾಗಲ್ಲ. ಪಬ್ಲಿಕ್ ಅದು ಸ್ಟೂಡೆಂಟ್ಸ್ ಮುಂದೆ, ಬೇರೆ ಹುಡುಗಿಯರ ಮುಂದೆ ನೇಕೆಡ್ ಮಾಡ್ಬಿಡ್ತಾರೆ. ಆವಾಗ ಅವನಿಗೆ ನಾಚಿಕೆ ಆಗಿ ಅವಮಾನ ಆಗಿ, ಹುಡುಗಿರು ಅಷ್ಟೇ, ಹುಡುಗಿರು ಪಾಪ ನಾಚಿಕೆ ಅವಮಾನ ಆಗಿ ಹೋಗಿ ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಆವಾಗ ಏನಾಗುತ್ತೆ, ಆತರ ಯಾರ್ಯಾರು ಆ ಸೂಸೈಡ್ ಮಾಡ್ಕೊಳ್ಳಿಕ್ಕೆ ಕಾರಣ ಇರ್ತಾರೆ ಅವರೆಲ್ಲರ ಮೇಲೂ ಕೂಡ follows a woman and contacts or attempts to contact such woman to foster personal interactions. ನಿಮ್ಗೇನೋ problem ಇದ್ರೆ ಆಚೆ ಕಡೆ ಡಿಸ್ಕಸ್ ಮಾಡಿ please. Such women to foster personal interactions repeatedly despite a clear indication of disinterest by such women. ಯಾವ್ದಾದ್ರು ವುಮೆನ್ಗೆ ಅವಳು ನನ್ನ ಹತ್ರ ನೀನ್ ಬರಬೇಡ, ನನ್ನ ಹಿಂದೆ ಬರಬೇಡ ಅಂತ ಹೇಳಿದ್ರು ಕೂಡ ಆ ಹುಡುಗಿ ಹಿಂದೆನೆ ಫಾಲೋ ಮಾಡ್ಕೊಂಡು ಹೋದ್ರೆ, okay, it will be dealt as stalking. Stalking ಅಂತ ಕರೀತಾರೆ. ಅಂದ್ರೆ ಹಿಂಬಾಲಿಸ್ಕೊಂಡು ಹೋಗೋದು ಹುಡುಗಿಗೆ, ಫಾಲೋ ಮಾಡೋದು ಹುಡುಗಿನ. Or monitors the use by women of the internet, email or any other form of electronic communication. ಯಾವ್ದಾದ್ರು ಹುಡುಗಿದ account captures or captures the image of a woman engaging in private act. ಹುಡುಗಿ ಯಾರು ಸ್ನಾನ ಮಾಡ್ಬೇಕಾದ್ರೆ ಅಥವಾ ಬಟ್ಟೆ ಚೇಂಜ್ ಮಾಡ್ಬೇಕಾದ್ರೆ ಹೋಗ್ಬಿಟ್ಟು in a private act in circumstance where she would usually have the expectation of not being observed either by the perpetrator or by any other person at the behest of the perpetrator or disseminate such images shall be punished with imprisonment up to 7 years. ಯಾರಾದ್ರೂ ಲೇಡೀಸ್, ಸೊ ಅವನಿಗೆ 2 ವರ್ಷ ಜೈಲು ಶಿಕ್ಷೆ, ಆ ಒಂದು ಆಕ್ಟ್, ಈ ಒಂದು ಆಕ್ಟ್ ಅಲ್ಲಿ ಇರೋದು 2 ವರ್ಷ ಜೈಲು ಶಿಕ್ಷೆ ಮತ್ತು 10,000 ದಂಡ. Whoever does any acts of ragging will be punished with 2 years of imprisonment and fine of 10,000 rupees according to this act only. Note down this point. ಬರೀ ಈ ಆಕ್ಟ್ ಪ್ರಕಾರ ಮಾತ್ರ, ಅರ್ಥ ಆಯ್ತಲ್ವಾ? ಆಕ್ಟ್ ಅಲ್ಲಿ ಏನ್ ಹೇಳಿದ್ರೆ ಅದ್ರ ಪ್ರಕಾರ 2 ವರ್ಷ. ಬೇರೆ ಆಕ್ಟ್ ಅಲ್ಲಿ ಏನ್ ಹೇಳಿದ್ದಾರೆ ಅದೆಲ್ಲ ಆಡ್ ಆನ್ಸ್.
ಅರ್ಥ ಆಗಿದೆಯಾ? ಈ ರ್ಯಾಗಿಂಗ್ ಯಾವ ತರ ಇದೆ ಅಂತಂದ್ರೆ, ಅದೊಂದೇ ಆಕ್ಟ್ ಅಲ್ಲಿ ನಮ್ಗೆ ಪನಿಷ್ಮೆಂಟ್ ಸಿಗುತ್ತೆ, ಬೇರೆದ್ರಲ್ಲಿ ಏನು ಮಾಡಕ್ಕಾಗಲ್ಲ ಅಂತ ತಿಳ್ಕೊಬೇಡಿ. ಬೇರೆ ಆಕ್ಟ್ಸ್ ಅಲ್ಲೂ ಸೇರಿಸಿ ಏನಂತ ಮುಂದೆ ಹೇಳ್ತೀನಿ ನಾನು. ಸೊ ಪ್ರತಿಯೊಂದು ಕಾಲೇಜಲ್ಲಿ ಕೂಡ ಆಂಟಿ ರ್ಯಾಗಿಂಗ್ ಕಮಿಟೀಸ್ ಇರುತ್ತೆ. ನಿಮ್ಮ ಕಾಲೇಜಲ್ಲಿ ಇದೆ ಅಂತ ಅನ್ಕೊಳ್ತೇನೆ. Institution are required to have anti ragging committees to address and prevent ragging incidents. ಬಹುಶಃ ನಿಮ್ಮ ಕಾಲೇಜಲ್ಲಿ ಇರುತ್ತೆ, ಆಂಟಿ ರ್ಯಾಗಿಂಗ್ ಸ್ಕ್ವಾಡ್ ಇರುತ್ತೆ, ಆಂಟಿ ಸೆಕ್ಷುವಲ್ ಹರಾಸ್ಮೆಂಟ್ ಸೆಲ್ ಕೂಡ ಇರುತ್ತೆ. ಓಕೆ, ಸೊ ಅದು ಒಂದೇ ಒಂದು ಆಕ್ಟ್ ಬಗ್ಗೆ ಹೇಳಿದ್ನಲ್ಲ, ಈಗ ಬೇರೆ ಆಕ್ಟ್ಸ್ ಬಗ್ಗೆ ಹೇಳ್ತೀನಿ ನೋಡಿ. Next slide. ಬೇರೆ ಆಕ್ಟ್ಸ್ ಇದೆ. ಅದು ಒಂದೇ ಒಂದು ಕರ್ನಾಟಕದಲ್ಲಿ ಒಂದೇ ಒಂದು ಪ್ರಾವಿಷನ್ ಕೊಟ್ಟಿದ್ದಾನೆ ಕರ್ನಾಟಕ ಎಜುಕೇಶನ್ ಆಕ್ಟ್ ಅಲ್ಲಿ. ಅದರಲ್ಲಿ 2 ವರ್ಷ ಜೈಲು ಶಿಕ್ಷೆ ಇದೆ ರ್ಯಾಗ್ ಮಾಡೋನ್ಗೆ, ಪ್ಲಸ್ 10,000 ದಂಡ ಇದೆ. ಈಗ ಬೇರೆ ಆಕ್ಟ್ ಏನ್ ಹೇಳುತ್ತಂದ್ರೆ, ಅದರ್ ಆಕ್ಟ್ಸ್, ಭಾರತೀಯ ನ್ಯಾಯ ಸಂಹಿತಾ. ಯಾರಾದ್ರೂ ಕೇಳಿದಿರಾ? Anybody heard of this act? Bharatiya Nyaya Sanhita 2023 last year ಇದು ಜಾರಿಗೆ ಬಂತು. ಬಿಫೋರ್ ಲಾಸ್ಟ್ ಇಯರ್ ಅನ್ನ ಪಾರ್ಲಿಮೆಂಟ್ ಅಲ್ಲಿ ಪ್ರೆಸೆಂಟ್ ಮಾಡಿದ್ರು. ಲಾಸ್ಟ್ ಇಯರ್ ಜುಲೈ 1ನೇ ತಾರೀಕಿಂದ ಇದು ಜಾರಿಗೆ ಬಂದಿದೆ. It is in force. Bharatiya Nyaya Sanhita. ನೋಡಿ, you are all so ignorant. ನಿಮ್ಗೆ ಗೊತ್ತಿಲ್ಲ ಏನ್ ಕಾನೂನು ಇದೆ ಅಂತ. ಹೊಸ ಕಾನೂನು ಬಂದಿದೆ, ಲಾಸ್ಟ್ ಇಯರ್ ಬಂದಿದೆ, ಲೋಕಸಭೆಯಲ್ಲಿ ಅಮೆಂಡ್ ಎಲ್ಲ ಅದನ್ನ ಪ್ರೆಸೆಂಟ್ ಮಾಡಿ ಜಾರಿಗೆ ಬಂದಿದೆ. ಜಾರಿಗೆ ಬಂದಾಗಲೇ ಒಂದು ವರ್ಷ ಆಗ್ತಾ ಬಂತು. ನಿಮ್ಗೆ ಅದ್ರ ಹೆಸರೇ ಗೊತ್ತಿಲ್ಲ ಯಾರಿಗೂ. You are so ignorant. Don't be so ignorant, because ignorance of law is nowhere excusable. ನನಗೆ ಕಾನೂನು ಗೊತ್ತಿರಲಿಲ್ಲ ಸರ್, ತಪ್ಪು ಮಾಡಿಬಿಟ್ಟೆ, ಕ್ಷಮಿಸಿ ಅಂದ್ರೆ nobody is going to leave you. Understood? Ignorance of law is nowhere excusable. Uses criminal force to any woman. Woman means ಹುಟ್ಟಿದ ಹೆಣ್ಣು ಮಗು, ಜಸ್ಟ್ ಬಾರ್ನ್ ಬೇಬಿಯಿಂದ ಶುರು ಮಾಡಿ ಸ್ಮಶಾನಕ್ಕೆ ಹೋಗ್ತಾರಲ್ಲ ಹೆಣ, ಅಲ್ಲಿವರೆಗೂ it will be consider as woman. Woman ಅಂದ್ರೆ ಇಲ್ಲ ಸರ್ 18 ವರ್ಷ ಅಲ್ಲ, ಸುಳ್ಳೋದು. ವುಮನ್ ಮೀನ್ಸ್ ಜಸ್ಟ್ ಬಾರ್ನ್ ಬೇಬಿಯಿಂದ, not only just born, foetus ಅಲ್ಲಿರೋ ಬೇಬಿನೂ ಕೂಡ ವುಮನ್ ಅಂತಾನೆ, ಅದು ಹೆಣ್ಮಗು ಆಗಿದ್ರೆ. ಅರ್ಥ ಆಯ್ತಲ್ವಾ? ಸೊ ಆ ತರ any woman intending to outrage or knowing it to be likely that he will thereby outrage her modesty, ಆಕೆಗೆ ಅವಮಾನ ಆಗೋ ತರ ಮಾಡು, any acts which outrages her modesty shall be punished with imprisonment of either description up to not less than 1 year, but which may extend to 5 years. ಅಂದ್ರೆ ಮಿನಿಮಮ್ 1 ಇಯರ್ಸ್ ಪನಿಷ್ಮೆಂಟ್. ಒಂದು ಲೇಡೀಸ್ಗೆ ಏನಾದ್ರು ನೀವು ಅವಮಾನ ಮಾಡಿದ್ರೆ, ಔಟ್ರೇಜ್ ಹರ್ ಮಾಡೆಸ್ಟಿ ಮೀನ್ಸ್ ಆಕೆದು ಬಟ್ಟೆ ಎಳೆಯೋದು, ಆಕೆಗೆ ಏನಾದ್ರು ಪಬ್ಲಿಕ್ ಅಲ್ಲಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡೋದು ಆಕೆ ಲೇಡಿಗೆ ಮಾಡಿದ್ರೆ, consequences of ragging and sexual harassment. And topics I am covering now are anti-ragging laws and punishments. What are the laws of ragging and also punishments for ragging, and also punishments for sexual harassment, and also finally awareness and action. Okay, next slide.
See, this is a one of the example of he was dead. ಸತ್ತು ಹೋಗ್ತಾರೆ. ಅದ್ರ ಬಗ್ಗೆ ಅವ್ರಿಗೆ ಯಾರು ರ್ಯಾಗಿಂಗ್ ಮಾಡಿದ್ರು ಅವ್ರಿಗೆ ಕನ್ವಿಕ್ಷನ್ ಕೂಡ ಆಗಿದೆ. ಕನ್ವಿಕ್ಷನ್ ಮೀನ್ಸ್ ಅವ್ರಿಗೆ ದೊಡ್ಡ ಮಟ್ಟದ ಶಿಕ್ಷೆ ಕೋರ್ಟಲ್ಲಿ ಆಗಿದೆ. Next slide. ನಾವು ಸಿಂಪಲ್ ಡೆಫಿನೇಷನ್ ಆಫ್ ರ್ಯಾಗಿಂಗ್. ಏನ್ ರ್ಯಾಗಿಂಗ್ ಅಂದ್ರೆ ಏನು? ಸಿಂಪಲ್ ಡೆಫಿನೇಷನ್, ವೆರಿ ಸಿಂಪಲ್ ಅಂದ್ರೆ practical meaning of the word ragging is to tease. Tease ಮಾಡೋದು ಬೇರೆಯವರಿಗೆ, ಅಂದ್ರೆ ಬೇರೆಯವ್ರನ್ನ ಸ್ವಲ್ಪ ಈ ಕನ್ನಡದಲ್ಲಿ ಗೋಳು ಹೊಯ್ಕೊಳ್ಳೋದು ಅಂತಾರಲ್ವಾ, ಕೇಳಿದ್ರಲ್ವಾ? ಟೀಸ್ ಮಾಡೋದು, ಗೋಳು ಹೊಯ್ಕೊಳ್ಳೋದು ಅವ್ರಿಗೆ. It is any kind of disorderly conduct, whether spoken or written, or by an act which causes annoyance, hardship, physical or psychological, both physical or psychological harm, or raises fear or shame in a student. Is the simple meaning of ragging. So this is also very important. Why students are engaging in ragging? What's the necessity for doing ragging in colleges or schools? There cannot be any general rule as to why a student ragged his fellow students, but according to researchers, some of the common causes are hostel life is boring. The main thing is, the ragging happens mainly in hostels. Very less in colleges, but more in hostels. Because in hostels what happens? Because of absence of the warden, hostel warden, he will be not available always. Sometimes he will come and sometimes he will go. And he will get lot of time to do many unwanted things. Understood? And sometimes hostel life is boring. And hostel life is lack of joyful excitement. For excitement also, the students will rag. So they like to get thrill from ragging. In hostel life, many students, they get thrill. Just like a sadistic thrill. It's not a healthy thrill. It's a sadistic. Sadist, do you know the meaning of sadist? Sadist ಅಂತ ಗೊತ್ತಾ? Harming someone and getting ಜೂನಿಯರ್ಗೆ rag ಮಾಡ್ತೀನಿ. ಇದು ಒಂಥರ ಮೆಂಟಾಲಿಟಿ. ನಾನು ಕೂಡ ರ್ಯಾಗಿಂಗ್ ಮಾಡಿಸ್ಕೊಂಡಿದ್ದೀನಿ, ಅವ್ರಿಗೆ ಮಾಡಿಸ್ಕೊಳ್ಳಿ ಬಿಡು, ಆ ಥರ. ಬಾಸ್ ಆರ್ ಹೀರೋಸ್, ಅವರು ಕೆಲವರು ಅಲ್ಲಿ ಹೀರೋಯಿಸಮ್ ಇರುತ್ತೆ. ಒಂದು ಗ್ರೂಪ್ ಮಾಡ್ಕೊಂಡು ನಾಲ್ಕೈದು ಜನ ಹುಡುಗರು, ಅದರಲ್ಲಿ ಒಬ್ಬ ಲೀಡರ್ ಇರ್ತಾನೆ, ಅವನು ಹೇಳಿದಂತ ನಾಲ್ಕು ಜನ ಹುಡುಗರು ಕೇಳ್ಕೊಂಡು ಬಾಸಿಸಮ್ ಆರ್ ಹೀರೋಯಿಸಮ್. ಓಕೆ, ನೆಕ್ಸ್ಟ್. ಅದರಿಂದ ಚೀಪ್ ಪಬ್ಲಿಸಿಟಿ, ಚೀಪ್ ಪಾಪ್ಯುಲಾರಿಟಿ ಇವೆಲ್ಲ ಸಿಗುತ್ತೆ ಅಂತ ನೋಡಿದ್ರಲ್ವಾ? Three Idiots, Aamir Khan and so and so. ಅದರಲ್ಲಿ ಎಷ್ಟು ಯಾವ ತರ ರ್ಯಾಗ್ ಮಾಡ್ತಾರೆ ಅಂತ ತೋರಿಸಿದ್ದಾರೆ ನಿಮ್ಗೆ. ಬಹಳ ಜನ ನೋಡಿರ್ತೀರಿ. ಆ ತರ ಮೂವೀಸ್ ನೋಡ್ಬಿಟ್ಟು ಏನ್ ಮಾಡ್ತಾರೆ, ಅದೇ ತರ ರಿಪೀಟ್ ಮಾಡೋದು ಬಂದು ಮನೆಯಲ್ಲಿ. ಆ ಮೂವೀಸ್ ಇಂದ ಇನ್ಫ್ಲೂಯೆನ್ಸ್ ಆಗಿ ಅದೇ ತರ ಬಂದು ಅವರು ಕೂಡ ಫ್ರೆಂಡ್ಸ್ಗೆ ಮಾಡೋದು ರ್ಯಾಗಿಂಗ್. ಅಲ್ಲಿ ಸುಮಾರು ಮೆಥಡ್ಸ್ ತೋರಿಸಿದ್ದಾರೆ ಯಾವ ತರ ರ್ಯಾಗ್ ಮಾಡ್ಬೇಕು ಅಂತ, ಹೌದಲ್ವಾ? ಎಲೆಕ್ಟ್ರಿಸಿಟಿ ಕೊಟ್ಟು ಎಲ್ಲ ಮಾಡ್ತಾರೆ ಸುಮಾರು ತರ. ಇನ್ನು ಬೇರೆ ಬೇರೆ ಮೂವಿ ಇದೆ, ಮುನ್ನಾ ಬಾಯಿ MBBS ಅಲ್ಲಿ ಒಂದು ರ್ಯಾಗಿಂಗ್ ಸೀನ್ ಇದೆ, ಬಾಡಿ ಶೋ ಆಫ್ ಮಾಡೋಂಥದ್ದು. ಈ ತರ ಮೂವೀಸ್ ಇಂಪ್ಯಾಕ್ಟ್, ಹೌದಲ್ವಾ? ಈ ತರ ಮೂವೀಸ್ ಇಂದ ಕೂಡ ಇಂಪ್ಯಾಕ್ಟ್ ಆಗಿ ಅದನ್ನ ಸ್ಟೂಡೆಂಟ್ಸ್ ರ್ಯಾಗಿಂಗ್ಗೆ ಅಳವಡಿಸ್ಕೊಳ್ತಾರೆ. ಓಕೆ, And sixth point is influence of social media, Instagram, Facebook, YouTube, alcohol, drugs, etcetera. Social media ನೋಡಿ ಕೂಡ ಮಾಡ್ತಾರೆ ಎಷ್ಟೋ ಜನ. ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಿರಲ್ಲ ಈಗ ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಏನ್ ಮಾಡೋದು, ಅದನ್ನ ನೋಡಿ ಕೂಡ ಇನ್ಫ್ಲೂಯೆನ್ಸ್ ಆಗ್ತಾರೆ. ಸೊ ಈ ರ್ಯಾಗಿಂಗ್ ಜೊತೆಗೆ alcohol and also drugs, ಸ್ವಲ್ಪ ಗಾಂಜಾ ಡ್ರಗ್ಸ್ ತಗೊಳ್ಳೋದು ಅಥವಾ ಡ್ರಿಂಕ್ಸ್ ಸೈಲೆನ್ಸ್. ಹುಡುಗಿರಲ್ಲೂ ಕೂಡ ಈ ಮೆಂಟಾಲಿಟಿ ಇದೆ. ಅಂದ್ರೆ ಈ ಸ್ಯಾಡಿಸ್ಟಿಕ್ ನೇಚರ್ ಅನ್ನೋದು ಇದು independent of any gender, gender free ಇದು. ಅರ್ಥ ಆಯ್ತಲ್ವಾ? ಬರೀ ಜೆಂಟ್ಸೇ ರ್ಯಾಗ್ ಮಾಡ್ತಾರೆ, ಲೇಡೀಸೇ ಮಾಡ್ತಾರೆ ಅಂತಿಲ್ಲ. It's gender free. Ladies ಕೂಡ ರ್ಯಾಗ್ ಮಾಡ್ತಾರೆ, ಜೆಂಟ್ಸು ಮಾಡ್ತಾರೆ. ಲೇಡೀಸ್ ಲೇಡೀಸ್ಗೂ ರ್ಯಾಗ್ ಮಾಡ್ತಾರೆ, ಲೇಡೀಸು ಜೆಂಟ್ಸ್ಗೂ ರ್ಯಾಗ್ ಮಾಡ್ತಾರೆ. ಟ್ರೂ ಎಲ್ಲ everything is possible in society, ಹೌದಲ್ವಾ? Next slide.
First and foremost, I would like to express my sincere gratitude to Mr. Ashwath Gowda sir and Satya Kumar sir for gracing us with their presence and sharing their valuable insights. Your words have truly inspired us, sir. I also thank our respected principal, Dr. Ashwini ma'am, in her absence, whose unwavering support and encouragement have been instrumental in making this event possible. I also extend my appreciation to the organizing committee.
Attempt murder case, police ಆದವರು ಅವ್ರ ಮೇಲೆ ಈ ಸೆಕ್ಷನ್ ಪ್ರಕಾರ ಆಕ್ಷನ್ ತಗೊಳ್ತೀವಿ. ಸೆಕ್ಷನ್ 109 ಭಾರತೀಯ ನ್ಯಾಯ ಸಂಹಿತ. ಸೊ ಇದ್ರ ಪ್ರಕಾರ ಪನಿಷ್ಮೆಂಟ್ ಏನ್ ಗೊತ್ತಾ ನಿಮ್ಗೆ? 10 ಇಯರ್ಸ್ ಇಂದ up to life imprisonment. 10 years to life imprisonment. ಅರ್ಥ ಆಯ್ತಾ? ಒಂದು ಗ್ರೂಪ್ ಇರುತ್ತೆ, ಅದ್ರಲ್ಲಿ ಏನಾಗುತ್ತೆ, ಒಬ್ಬ ರ್ಯಾಗ್ ಮಾಡ್ತಾನೆ, ಇನ್ ನಾಲ್ಕು ಜನ ಸುಮ್ಮನೆ ನಿಂತ್ಕೊಂಡು ಹೇ ಹೇ ಅಂತ ನಗ್ತಿರ್ತಾರೆ, ಹೌದಲ್ವಾ? ಒಬ್ಬ ರ್ಯಾಗ್ ಮಾಡ್ತಿದ್ರೆ ನಾಲ್ಕು ಜನ ನಗ್ತಿರ್ತಾರೆ, ಅಥವಾ ನಾಲ್ಕು ಜನ ಸಪೋರ್ಟ್ ಮಾಡ್ತಿದ್ರೆ ಅವ್ರೇನು ಮಾಡೋದಿಲ್ಲ, ಒಬ್ಬ ಅಷ್ಟೇ ರ್ಯಾಗ್ ಮಾಡಿರ್ತಾನೆ. ಏನಾಗುತ್ತೆ, ಅವರನ್ನ ಆರ್ಗನೈಸ್ ಕ್ರೈಮ್ ಅಲ್ಲಿ ಬುಕ್ ಮಾಡ್ತೀವಿ, ಪೆಟ್ಟಿ ಆರ್ಗನೈಸ್ ಕ್ರೈಮ್ ಅಂತ. ಅಂದ್ರೆ ಒಬ್ಬ ಮಾಡಿದ್ರು ಕೂಡ ನಾಲ್ಕು ಜನನು ಕೂಡ, ಅಲ್ಲಿ ನಾಲ್ಕೈದು ಜನ ಕೂಡ they will be held responsible. ಅಂದ್ರೆ ಕನ್ವಿಕ್ಷನ್ ಆಯ್ತು ಅಂದ್ರೆ ನಿಮಗೆ 10 ವರ್ಷ. Next slide. Any man who commits, ಇದು ಸಪರೇಟ್, ಇದು sexual harassment is different section, ಅರ್ಥ ಆಯ್ತಲ್ವಾ? ಆಗ್ಲೇ ಹೇಳಿದ್ದು ಬೇರೆ, outraging modesty is different, sexual harassment is different. Any man who commits the offence of sexual harassment shall be punished with rigorous imprisonment. Rigorous ಅಂದ್ರೆ ಗೊತ್ತಾ? ಕಠಿಣ ಕಾರಾಗೃಹ ಅಂತಾರಲ್ಲ, ಕಠಿಣ ಹಾರ್ಡ್ಶಿಪ್. ನಿಮ್ಗೆ ಅಲ್ಲಿ ಬಂಡೆ ಹೊಡೆಯಕ್ಕೆಲ್ಲ ಕರ್ಕೊಂಡು ಹೋಗ್ತಾರೆ, ಮತ್ತೆ ಅವನ್ನ ಸಾಲಿಟರಿ ಕನ್ಫೈನ್ಮೆಂಟ್ ಅಲ್ಲಿ ಮಾಡ್ತಾರೆ. ಅಂದ್ರೆ ಒಬ್ಬನಿಗೆ ಎರಡು ಹಾಕ್ತಾರೆ, ಫೈನು ಹಾಕ್ಬೋದು ಅಥವಾ 3 ವರ್ಷ ಅವನಿಗೆ ಪನಿಷ್ಮೆಂಟ್ ಕೊಡ್ಬೋದು. ರಿಗರಸ್ ಇಂಪ್ರಿಸನ್ಮೆಂಟ್, ಕಠಿಣ ಕಾರಾಗೃಹವಾಸ, ಮತ್ತೆ ಫೈನ್, ಮತ್ತೆ ಎರಡು ಕೂಡ ಹಾಕ್ಬೋದು. ನೆಕ್ಸ್ಟ್ ಸೆಕ್ಷನ್ 76 ನೋಡಿ, ಇದೆಲ್ಲ ಲೇಡೀಸ್ಗೋಸ್ಕರನೇ ಮಾಡಿರೋದು. ನಮ್ಮ ಕಾನೂನಲ್ಲಿ ವಿಮೆನ್ಗೆ ಎಷ್ಟು ಪ್ರೊಟೆಕ್ಷನ್ ಇದೆ ಅಂತ ನೀವು ಕಾನೂನು ನೋಡಿದ್ರೆ ಗೊತ್ತಾಗುತ್ತೆ. ಇದೆಲ್ಲ ನೋಡ್ಬೇಕು ನೀವು ಯಾವಾಗಲೂ, ಅವಾಗಲೇ ಗೊತ್ತಾಗುತ್ತೆ ಎಷ್ಟು ಇದೆ ಅಂತ. ಹುಡುಗರು ಕೂಡ ಎಚ್ಚರಿಕೆಯಿಂದ ಇರ್ಬೇಕು ಹುಡುಗಿರ ಹತ್ರ. ಸುಮ್ಮನೆ ಏನೇನೋ ಮಾಡ್ಬಿಟ್ಟು ಹೋಗಿ ಹೆಚ್ಚು ಕಡಿಮೆ ಮಾಡ್ಕೊಂಡು ನಾಳೆ they will end up in jail. ಯಾಕಂದ್ರೆ ಇದು ಇನ್ಸ್ಟಿಟ್ಯೂಷನ್ ನಡೆಯೋದ್ರಿಂದ ಹೊರಗಡೆ ಪ್ರಪಂಚಕ್ಕೆ ಬೇಗ ಗೊತ್ತಾಗೋದಿಲ್ಲ. Next slide.
So ನಾವು will move to laws. ಯಾಕಂದ್ರೆ whereas I am a police officer, I only stick on to law points. Okay, ನೀವು ಇದೊಂಥರ ಹೊಸ ಸಬ್ಜೆಕ್ಟ್ ನಿಮ್ಗೆ ಅಲ್ವಾ? ನಿಮ್ಗೆ ಡೈಲಿ ಸಬ್ಜೆಕ್ಟ್ ನೋಡಿ ನೋಡಿ ಬೋರ್ ಆಗಿರುತ್ತೆ ನಿಮ್ಗೆ. So it's a new subject for you. So laws ಏನ್ ಹೇಳುತ್ತೆ ಅಂತ, laws in India prohibiting ragging. So ಇದರಲ್ಲಿ Tamil Nadu is the first state to introduce anti ragging law. ಈ ರ್ಯಾಗಿಂಗ್ ಬಗ್ಗೆ ಫಸ್ಟ್ ಲಾನ ಮಾಡಿದ್ದು ಫಸ್ಟ್ ತಮಿಳುನಾಡು 1997 ಅಲ್ಲಿ ಮಾಡುತ್ತೆ. The Prohibition of Ragging Act 1996 in Tamil Nadu. 96 ಅಲ್ಲಿ ಒಂದು ಆಕ್ಟ್ ನ ಜಾರಿ ತರುತ್ತೆ, ತಮಿಳುನಾಡು ಫಸ್ಟ್ ಮಾಡುತ್ತೆ. ನಂತರ ಅದಾದ್ಮೇಲೆ ಆಂಧ್ರ ಪ್ರದೇಶ ಮಾಡುತ್ತೆ ಸೆಕೆಂಡ್ ಪಾಯಿಂಟ್ ಅಲ್ಲಿ, ಆಮೇಲೆ ಕೇರಳ ಮಾಡುತ್ತೆ, ಅಸ್ಸಾಂ ಮಾಡುತ್ತೆ, and Maharashtra and West Bengal last ಅಲ್ಲಿ. ಅನ್ಫಾರ್ಚುನೇಟ್ಲಿ ಇಂಡಿಯಾ ನಮ್ಮ ಕರ್ನಾಟಕದಲ್ಲಿ ಸ್ಪೆಷಲ್ ಆಕ್ಟ್ ಯಾವುದು ಮಾಡಿಲ್ಲ ರ್ಯಾಗಿಂಗ್ ಅಂತ. ಸ್ಪೆಷಲ್ ಆಕ್ಟ್ ಅಂದ್ರೆ ಸಪರೇಟ್ ಆಗಿ ಡೆಡಿಕೇಟೆಡ್ ಆಕ್ಟ್ ಯಾವುದು ಮಾಡಿಲ್ಲ. Next slide. So ಕರ್ನಾಟಕದಲ್ಲಿ ಏನ್ ಮಾಡಿದಾರೆ ಅಂದ್ರೆ ಅದು ಹೇಳ್ತೀನಿ ಮುಂದೆ ಕರ್ನಾಟಕದ ಬಗ್ಗೆ. ಸೊ ಈಗ ಕಾನೂನಲ್ಲಿ ರ್ಯಾಗಿಂಗ್ ಅಂದ್ರೆ ಏನು? ಆಗ್ಲೇ ನಾನು ಜನರಲ್ ಓಕೆ.